ಹಾಯ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ನನ್ನ ಕೈಲಿ ಏನಿದೆ? ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ, rashu's nature world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಮ ಜೊತೆಗೆ ನಾನು ಒಂದು ಹೊಸ ವಿಷಯನ ಶೇರ್ ಮಾಡ್ಕೊಳ್ಳಿಕ್ಕೆ ಬರ್ತಾ ಇದ್ದೀನಿ. ಅರಿಶಿಣದ ಎಲೆ ಯಾರು ಗೊತ್ತಿಲ್ಲಲ್ಲ ಫ್ರೆಂಡ್ಸ್? ಮೊನ್ನೆ ತಾನೇ ಎಲ್ಲರೂ ಕೂಡ ನಮ್ಮ ಈ ಭಾಗದ ಕರಾವಳಿ ಭಾಗದಲ್ಲೇ, ಮಲೆನಾಡು ಭಾಗದಲ್ಲಿ ನಾವು ಪಾತೋಳಿ ಅಂತ ಮಾಡ್ತೀವಲ್ವ, ನಾಗರ ಪಂಚಮಿಗೆ ವಿಶೇಷವಾದ ಅಡುಗೆದಲ್ಲಿ ಪಾತೋಳಿ ಅಂತಲೂ ಕರೀತಾರೆ. ಅಂದರೆ ನಾವು ಅದನ್ನು ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಯೂಸ್ ಮಾಡಿಕೊಂಡು ಈ ಎಲೆಯಲ್ಲಿ ಅದನ್ನು ಹಚ್ಚಿಬಿಟ್ಟು, ಅಂದರೆ ಅಕ್ಕಿಯ ಮಿಶ್ರಣದಲ್ಲಿ ಅಕ್ಕಿ ಮಿಶ್ರಣವನ್ನು ಇದಕ್ಕೆ ಹಚ್ಚಿಬಿಟ್ಟು ಅದರ ಮೇಲೆ ಕಾಯಿ ಹೂರಣವನ್ನು ಹಾಕಿಬಿಟ್ಟು ಅದನ್ನು ಹಬೆಯಲ್ಲಿ ಬೇಯಿಸುವಂಥ ಒಂದು ಪದ್ಧತಿಯ ಕ್ರಮ. ಆ ಕ್ರಮದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ, ಒಂದು ತೋರಿಸ್ತೀನಿ ಆಮೇಲೆ ಬಿಡಿಸಿ ಕೂಡ ನಮ್ಮ ಮನೇಲಿ ಮಾಡಿರೋದನ್ನು ನಿಮಗೆ, ಅದರಲ್ಲಿ ಮಾಡಿರೋ ಅಡುಗೆನ ಮತ್ತು ಈ ಎಲೆಯ ಬಗ್ಗೆ ನಾನು ನಿಮಗೆ ವಿಶೇಷತೆಗಳನ್ನು ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಈ ಅರಿಶಿಣದ ಎಲೆ ಏನಿದೆಯಲ್ಲ ತುಂಬ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಇದು ಬಹುತೇಕ ಜನರಿಗೆ ಗೊತ್ತಿರುವಂಥ ವಿಷಯನೇ ಆಗಿದೆ. ಆದರೆ ಏನು ಗೊತ್ತಾ, ಈ ಅರಿಶಿಣದ ಎಲೆಯಲ್ಲಿ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಕೂಡ ಇದು ಸಹಕಾರಿಯಾಗಿದೆ ಗೊತ್ತಾ. ಅದೇ ರೀತಿ ಅರಿಶಿಣದ ಎಲೆಯಲ್ಲಿ ನಾವು ಕಡುಬನ್ನು ಮಾಡ್ತೀವಿ. ಮತ್ತು ಇದು ಏನು ಗೊತ್ತಾ, ಜೀರ್ಣಶಕ್ತಿ ಇರುತ್ತಲ್ಲ ಅದನ್ನು ಹೆಚ್ಚಿಸಲಿಕ್ಕೂ ಕೂಡ ಇದು ತುಂಬ ಸಹಾಯ ಮಾಡುತ್ತೆ. ಮತ್ತು ಹೊಟ್ಟೆಯಲ್ಲಿ ವಾಯು ತುಂಬಿದಿದ್ದರೆ ಈ ಹೊಟ್ಟೆ ಉಬ್ಬರಾಗಿರುತ್ತೆ, ನಾವು ಏನಾದ್ರು ಊಟ ಮಾಡಿರ್ತೀವಿ, ಅದು ಜಿ ಸರಿಯಾಗಿ ಜೀರ್ಣ ಆಗಿರಲ್ಲ, ಅದ್ರ ತೇಗ್ ಬಂದಂಗೆ ಆಗುತ್ತೆ, ಅದ್ರ ತೇಗು ಸರಿ ಬರಲ್ಲ, ಕರಗಲ್ಲ. ಆವಾಗೂ ಕೂಡ ಏನು ಇದು ನಾವು ಅದನ್ನು ಕಡಿಮೆ ಮಾಡಿಕೊಳ್ಳಲ್ಲಿ ಈ ಎಲೆ ತುಂಬ ಸಹಾಯ ಮಾಡುತ್ತೆ. ಏನು ಮಾಡಬೇಕಂದ್ರೆ ಈ ಎಲೆ ಜ್ಯೂಸನ್ನು, ಅಂದರೆ ಇದು ಬ್ರೈಲ್ ಜ್ಯೂಸ್ನ ಸ್ರವಿಸಿಕೆಯಿಂದ ಹೆಚ್ಚಿಸೋದ್ರ ಮೂಲಕ, ಅಂದರೆ ಬ್ರೈಲ್ ಅಂತ ಒಂದು ಜ್ಯೂಸ್ ಇರುತ್ತೆ ನಮ್ಮದು ಬಾಡೀಲಿ, ಆ ಜ್ಯೂಸನ್ನು ಏನು ಮಾಡುತ್ತೆ ಇದು, ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ಬಿಡುಗಡೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೀರ್ಣಶಕ್ತಿ ಸರಾಗ ಆಗುವಂತೆ ಮಾಡುತ್ತೆ. ಆ ಬ್ರೈಲ್ ಅನ್ನೋ ಜ್ಯೂಸ್ ಏನುಂಟಲ್ವಾ, ಅದು ನಮ್ಮ ಬಾಡೀಲಿ ಜಾಸ್ತಿ ಉತ್ಪತ್ತಿ ಆಗೋದ್ರ ಮೂಲಕ ನಮ್ಮ ಜೀರ್ಣಶಕ್ತಿ ಜಾಸ್ತಿ ಸರಿಯಾಗವಾಗಿ ಆಗಲಿಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಇನ್ಫ್ಲ ಇನ್ಫ್ಲಮೇಟರಿ ಗುಣವನ್ನು ಇದು ಹೊಂದಿದೆ. ಮತ್ತು ಇದರಲ್ಲಿರುವಂಥ ಕರ್ಕ್ಯುಮಿನ್ ಎಂಬ ಗುಣವು ಕೂಡ ಆರೋಗ್ಯದ ಉಪಯುಕ್ತತೆಯಲ್ಲಿ ತುಂಬ ಸಹಾಯವಾಗಿದೆ. ಆಸ್ಟಿಯೋ ಆರ್ಥರೈಟಿಸ್ ಮತ್ತು ರುಮೆಟೆಡ್ ಆರ್ಥರೈಟಿಸ್ ಗುಣ ಮಾಡುವಲ್ಲೂ ಕೂಡ ಇದು ತುಂಬ ಸಹಕಾರಿಯಾಗಿದೆ. ಆರ್ಥರೈಟಿಸ್ ಅಂದರೆ ಗೊತ್ತಾಯ್ತಲ್ವ ನಿಮಗೆ, ಕಾಲೆಲ್ಲ ನೋವು ಬರುತ್ತೆ ನೋಡಿ, ಒಂಥರ ಕಾಲೆಲ್ಲ ಉಗುರೆಲ್ಲ ಅಂದರೆ ಕಾಲಿನ ನರಗಳೆಲ್ಲ ಬಾತ್ಕೊಳ್ಳೋದು ಅಂಥದ್ದು, ಅಂದರೆ ವಾತದ ಥರ ಅಂತ ಹೇಳ್ತಾರಲ್ವ, ಅದೆಲ್ಲ ನೋವು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಚರ್ಮದ ಆರೋಗ್ಯಕ್ಕೆ ಅರಿಶಿನ ತುಂಬ ಒಳ್ಳೆಯದು. ಈ ಎಲೆನ ಜಜ್ಜಿ ಪೇಸ್ಟ್ ಮಾಡಿ ಅದನ್ನು ಚರ್ಮಕ್ಕೆ ಹಚ್ಚಬೋದು. ಮತ್ತು ಇದು ಚರ್ಮ ಮೃದುವಾಗುವಂತೆ ಹೊಳೆಯುವಂತೆ ಮಾಡಲು ಸಹಾಯ ಮಾಡುತ್ತೆ. ಮತ್ತು ಕಪ್ಪು ಕಲೆ ಅಂದರೆ ಚರ್ಮದ ಮೇಲೆ ಕಪ್ಪು ಕಲೆ ಆಗಿರುತ್ತಲ್ವ, ಅದು ಹೋಗಲಾಡಿಸಲು ಕೂಡ ಇದು ಸಹಾಯ ಮಾಡುತ್ತೆ. ಆ್ಯಂಟಿಸೆಪ್ಟಿಕ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಾ, ಆ್ಯಂಟಿ ವೈರಲ್ ಗುಣನೂ ಕೂಡ ಇದು ಹೊಂದಿದೆ ಅರಿಶಿಣದ ಎಲೆ. ಅದೇ ರೀತಿ ಇದು ಅರಿಶಿಣದ ಎಲೆಯ ಗಾಯವನ್ನು ಕೂಡ ಬೇಗ ಗುಣ ಮಾಡಲು ಸಹಾಯ ಮಾಡುತ್ತೆ. ಅಂದರೆ ನಿಮಗೆಲ್ಲರೂ ಗಾಯ ಆಗಿದೆ ಅಂದರೆ ಇದನ್ನು ಈ ಎಲೆನ ಜಜ್ಜಿ ಅದರ ರಸವನ್ನು ಹಚ್ಚಿ ಅರಿಶಿನ ಹಚ್ಚಿದಂಗೆ ಆಗುತ್ತದು. ಅಂದರೆ ಆ್ಯಂಟಿಸೆಪ್ಟಿಕ್ ಎಲ್ಲ ತೆಗೆದು ಬಿಡುತ್ತದು, ಒಳಗಡೆ ನಂಜನ ಅಂಶ ತೆಗೆದು ಬಿಡುತ್ತೆ. ಮತ್ತು ಈ ಎಲೆಗಳಿಗೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಗಾಯದ ಮೇಲೂ ಕೂಡ ನಾವು ಸು ಸಣ್ಣ ಪುಟ್ಟ ಸುಟ್ಟು ಗಾಯ ಆಗಿರುತ್ತಲ್ವ, ಆ ಗಾಯ ಸುಟ್ಟು ಗಾಯದ ಮೇಲೂ ಕೂಡ ಇದ್ರ ಪೇಸ್ಟನ್ನು ಕೂಡ ನಾವು ಹಚ್ಚಬಹುದು.
ಗಾಯ ಮತ್ತು ಉರಿ ಮತ್ತು ಕಲೆ ಕಡಿಮೆ ಮಾಡೋದ್ರಲ್ಲೂ ಕೂಡ ಇದು ಅರಿಶಿಣದ ಎಲೆ ತುಂಬ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ನಿಮ್ಗೆ ಅವಾಗೇ ಹೇಳಿದೆ ಅಲ್ಲ, ಈ ಎಲೆ ನೋಡಿ, ನಾನು ಇದರಲ್ಲಿ ಪಾತೋಳೆ ಮಾಡಿದ್ದೀನಿ, ಅದನ್ನು ನಿಮಗೆ ಬಿಡಿಸಿ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ನಾನು ಅದು ಉದ್ದ ಎಲೆಯಿಂದ ಮಾಡಿದ್ದೀನಿ, ಸ್ವಲ್ಪ ಕಟ್ಟಾಗಲಿಕ್ಕೆ ತೊಂದರೆ ಆಗ್ತಾ ಉಂಟು, ಸ್ವಲ್ಪ ಪೂರ ಉಂಟು ಎಲೆ. ಒಂದೇ ಬಿಡಿಸಿ ತೋರಿಸ್ತೀನಿ ಫ್ರೆಂಡ್ಸ್. ಈ ಥರ ಇದಕ್ಕೆ ತುಪ್ಪ ಹಚ್ಕೊಂಡು ತಿಂದರೆ ಅದ್ರ ಗಮ್ಮತ್ತೇ ಬೇರೆ. ಅದು ಮತ್ತು ಇದ್ದ ಇದ್ದ ದಿನಕ್ಕಿಂತಲೂ ಅಂದರೆ ಒಂದು ಎರಡು ದಿನ ಹಳತಾಗಬೇಕು, ಹಳತಾದಷ್ಟು ಅದು ರುಚಿ ಚೆನ್ನಾಗಾಗತ್ತೆ. ಈಗ ನಾವು ಮಾಡಿರೋದು ನಮ್ಮಲ್ಲಿ ನಮ್ಮ ಅತ್ತೆ ಮನೆ ಪದ್ಧತಿ ಹೇಗಿತ್ತಂದರೆ, ನಾವು ಇದನ್ನು ಗೋಧಿ ಹಿಟ್ಟಲ್ಲಿ ಮಾಡಿದ್ದೀವಿ. ಅಂದರೆ ಗೋಧಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಥಿಕ್ನೆಸ್ ಥರ ಮಾಡಿಕೊಂಡು, ದೋಸೆ ಹಿಟ್ಟಕ್ಕಿಂತ ಸ್ವಲ್ಪ ದಪ್ಪ ಇಟ್ಕೊಂಡು ಅದನ್ನು ನಾವು ಎಲೆ ಮೇಲೆ ಹೀಗೆ ಈ ಎಲೆ ಮೇಲೆ ಸವರ್ತೀವಿ ನಾವು. ಈ ಥರ ಎಲೆ ಮೇಲೆ ಹೀಗೆ ಸವರ್ಬಿಟ್ಟು ಅಲ್ಲಿ ಹೂರಣ ಹಾಕಿ ಇದನ್ನು ಈ ಥರ ಫೋಲ್ಡ್ ಮಾಡ್ತೀವಿ. ಹೀಗೆ ಈ ಥರ ಫೋಲ್ಡ್ ಮಾಡಿ ಇದು ಉದ್ದ ಆಗ್ಬಿಡುತ್ತಲ್ಲ ಬೇಯಿಸ್ಲಿಕ್ಕೆ, ಮತ್ತು ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಈ ಥರನ ಹಬೆ ಮೇಲೆ ಬೇಯಿಸ್ತೀವಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ, ಈಗ ನಾನು ಇಟ್ಟಿದ್ದೀನಲ್ವಾ, ಇದು ಅದ್ರ ಕ ಇದು ವೇಸ್ಟ್, ಇದು ನಾವು ಹಸುಗೆ ಹಾಕುವಂಥದ್ದು. ಈಗ ಇದನ್ನು ನಾವೇನು ಮಾಡೋಣ ನೋಡಿ, ನಾನು ತುಪ್ಪ ಹಾಕ್ತಾಯಿದ್ದೀನಿ ಹೀಗೆ ನೋಡಿ. ತುಪ್ಪ ಹಾಕಿ ತಿಂದರೆ ನಾನು ತಿಂದು ತೋರಿಸ್ತೀನಿ, ಆದರೆ ನೀವು ಕ್ಯಾಮ್ರಾ ತೋರಿಸಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಅರಿಶಿಣದ ಎಲೆಯಿಂದ ಈ ಥರ ತಿಂಡಿನೂ ಮಾಡ್ಕೋಬೋದು. ಈ ಅರಿಶಿಣದಲ್ಲಿ ಏನೇನು ಇಫೆಕ್ಟ್ ಅಂಶ ಇದೆ, ಈ ಅರಿಶಿಣದಲ್ಲಿ ಏನೇನು ಯೂಸ್ ಮಾಡ್ಬೋದು ಅನ್ನೋದು ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ಇದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಗೊತ್ತಿರೋ ವಿಷಯನೂ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.